ಅಲ್ಲ, ಈ ಸುಪ್ನಾರ್ತಿ ಲಕ್ಷ್ಮಿ ಬಿಂದಿಗೆ ಮಾತಕ್ಕೆ ಮುಂಚೆ ಎತ್ಕೊಂಬಂದು ಕುಡಿಯೋ ನೀರಕ್ಕಾಗ್ತಾಳೆ. ಹ್ಞೂ, ಎಷ್ಟು ಸತಿ ಎತ್ತೆತ್ತಿ ಬಿಸಾಕೋದು, ಈ ಕಟ್ಟೆ ಮೇಲೆ ಇಕ್ಬಿಡೋದು, ಹೋಗ್ಬಿಡೋದು. ಹ್ಞೂ, ಮಿಕ್ಕನಾದ್ರೆ ಏನಾದ್ರು ಆಗೋಗ್ಲಿ, ಬಿದ್ದಿರ್ಲಿ ಅಲ್ಲೇ. ಹ್ಞೂ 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 ಚಂದದ ಚೆಲುವಿನ ತಾರೆ ಬಾರಿ.
ಲೇ ಲೇ ಜಲ್ಜಾ, ಎಷ್ಟೊತ್ತು ನಿಂಕ ಕುಡಿಯೋ ನೀರು ಎತ್ಕೊಂಡು ಹೋಗ್ತಾ ಇದೀಯ?
ಏನಪ್ಪ?
ಎತ್ಕೊಂಡೋಗಿ ಮನೆಗೆ ಬಿಟ್ಟು ಬಿರಿನ ಅಡುಗೆ ಮಾಡೋಗ.
ಹ್ಞೂ ಮಾಡ್ತೀನಿ ಇರು, ರಾತ್ರಿ ಸಾರದ ಎಷ್ಟೊತ್ತು ಅನ್ನ ಮಾಡೋದು.
ಸುಶೀಲಿ ಎತ್ತೋದ್ಲು.
ಅವಳ ಎತ್ತೊತ್ತು ಗಿಡಗ್ಲಕ್ಕೆ ಹೋಗೋಳು, ಬರ್ತಾಳಿರು.
ಹ್ಞೂ ಸರಿ, ಹೋಗು ಹೋಗು.
ನುಗ್ತಾ ಇದ್ದೀನಿ ಸರಸ್ವತಿ, ಜೋರಾಗಿ ನುಗ್ತಾ ಇದ್ದೀನಿ ನೋಡ್ಕೊ. ಹಗ್ಗ ಕರೆಕ್ಟಾಗಿ ಹಿಡ್ಕೊಬೇಕು ನೀನು. ನುಗ್ತಾ ಇದ್ದೀನಿ, ನುಗ್ತಾ ಇದ್ದೀನಿ.
ಏ ಆಡ್ಕೊಳ್ರಮ್ಮ. ಓ ಇವಳೇನೋ ಅಪಾಯಕ್ಕೆ ಬಿತ್ತೋಗಂಗವಳೆ. ಹ್ಞೂ
ಅಪ್ಪ, ನೀರಾಗ ನಾನು ನಾನೇ ನೋಡ್ಕೊಂತ ಇದ್ದೀನಿ, ಎಷ್ಟು ಚೆನ್ನಾಗಿದ್ದೀನಿ ನೋಡಪ್ಪ ನಾನು.
ಹ್ಞೂ ಹ್ಞೂ ಆಕಾಶದಿಂದ ಇಳಿದು ಬಂದ್ಬಿಟ್ಟಿದ್ಯಾ, ಅದಕ್ಕೆ ಇನ್ನು ಮದುವೆ ಆಗಿಲ್ಲ.
ಯಾವಲ್ದು ಅವಳು ನಮ್ದಕ್ಕೂ ಬಿಂದಿಗೆ ಬಿಸಾಕಿರೋದು ರೋಡ್ಗೆ? ಹಾ, ಯಾವಲ್ದಕ್ಕೂ ಅವಳು? ಏಯ್ ಜಲ್ದಿ.
ಏಯ್, ಕುಡಿಯೋ ನೀರು ಬಾಯಲ್ಲಿ ಕೆನ್ಕೆ ಬಿಂದಿಗೆ ಹಾಕೋದು ನೀನು?
ಏಯ್, ನಮ್ದಕ್ಕೂ ಅಲ್ಲಿ ಕಟ್ಟೆ ಮೇಲೆ ಇಟ್ಟಿದ್ದು. ಹ್ಮ್, ನೀರೊಂದು ಬಾವಿಗೆ ಹಾಕಿರ್ಲಿಲ್ಲ ನಾನು, ನಮ್ದಕ್ಕೂ ಗಾಳಿಗೆ ಬಿದ್ದೋಗಿದೆ ಬಿಂದಿಗೆ. ಅದಕ್ಕೂ ನೀನಾಕೆ ರೋಡ್ಗೆ ಬಿಸಾಕಿದ್ಯಾ? ನಿಮ್ದಕ್ಕೂ ಕೈ ಕಾಲು ಮುರಿದು ಬಿಡ್ತೀನಿ ನೋಡ್ಕೊ.
ಮುರಿತೀಯ ಮುರಿತೀಯ ಕೈ ಕಾಲು. ಹ್ಞೂ, ನೀನು ನೋಡ್ಕೊ ಫಸ್ಟು.
ನಮ್ದಕ್ಕೂ ಬಿಂದಿಗೆ ಯಾಕೆ ಬಿಸಾಕಿದ್ದು? ಏಯ್, ಬಿಂದಿಗೆಗೂ ತೆಗೆದು ಎಲ್ಲಿತ್ತು ಅಲ್ಲೇ ಇಟ್ಟರೆ ಸರಿ, ಇಲ್ಲ ಅಂದ್ರೆ ನಿಮ್ದಕ್ಕೂ ಇವತ್ತು ಗ್ರಾಚಾರನೇ ಬಿಡಿಸ್ಬಿಡ್ತೀನಿ. ತಗ್ಗಿ ಬಿಂದಿಗೆಗೂ, ಬಿಂದಿಗೆಗೂ ತಗ್ಗಿ ಅಂತ ಹೇಳ್ತಿರೋದು.
ತೆಗ್ಯಲ್ಲೇ ಏನೇ ಮಾಡ್ತೀಯಾ, ಏನು ಮಾಡ್ತೀಯಾ?
ನೋಡೋ, ನಮ್ದಕ್ಕೂ ಕೋಪ ಬರ್ಸಿದಿ ಅಂತಂದ್ರೆ ನಿಮ್ದಕ್ಕೂ ಕೊಲೆಗೂ ಮಾಡ್ಬಿಡ್ತೀನಿ ನಾನು.
ಓ ಹಾಳಾದ ಹೆಂಗ್ಸ್ರು. ಥೂ. ಲೇ ಜಲ್ಜಿ, ನಿನ್ನ ಮನೆಗೆ ಹೋಗಿ. ಬೆಳಗ್ಗೆ ಬೆಳಗ್ಗೆ ಏನು ಮಾಡೋಕ್ಕೇನು ಕೆಲ್ಸಕ್ಲಿಲ್ಲ ನಿಮ್ಕ?
ಲೇ, ಯಾರು ಸುದ್ದಿ ಕಣ ಹೋಗುವ, ಈ ಜಲ್ದಿ ಸುದ್ದಿಗೆ ಬಂದಿದಿ ಅಂದ್ರೆ ನಿಕ ಬೆಂಡೆತ್ತು ಬಿಡ್ತೀನಿ. ಹ್ಞೂ,
ಯಾರ್ದಕ್ಕೂ ಹತ್ರ ಮಾತಾಡ್ತಾ ಇರೋದು? ಯಾರ್ದಕ್ಕೂ ಹತ್ರನೇ ಮಾತಾಡ್ತಾ ಇರೋದು? ಈ ಪಾತಿಮಕ್ಕೂ ಹತ್ರ ಮಾತಾಡ್ತಾ ಇದೀಯ ನೀನು? ಹಾ, ಈ ಪಾತಿಮ ಹತ್ರ ಮಾತಾಡ್ತಿ, ಪಾತಿಮ ಹತ್ರ, ಪಾತಿಮ ಹತ್ರ ಮಾತಾಡ್ತೀಯಾ? ಹಾ ಹಾ, ಯಾರ್ದಕ್ಕೂ ಹತ್ರ ಮಾತಾಡ್ತಾ ಇದೀಯಾ? ಈ ಪಾತಿಮ ಹತ್ರಕ್ಕೂ ಚಾಲೆಂಜ್ ಆಗ್ತೀಯಾ? ಹಾ, ಏಯ್, ನಮ್ದಕ್ಕೂ ಸುದ್ದಿಗೂ ಬಂದಿದಿ ಅಂದ್ರೆ ಕೇಲ್ ಖತಮ್, ದುಕಾನ್ ಬಂದ್. ಹ್ಮ್,
ಏ ಪಾತಿಮಾ, ಸುಮ್ಮನೆ ಇರಮ್ಮ, ಯಾಕಮ್ಮ?
ನಿಮ್ದಕ್ಕೂ ಮಗಳಿಗೆ ಸರಿಯಾಗಿ ಬುದ್ಧಿಗೂ ಹೇಳಿ. ನಮ್ದಕ್ಕೂ ಬಿಂದಿಗೆನ ದಾರಿಗೆ ಯಾಕೆ ಬಿಸಾಕ್ಬೇಕಾಗಿತ್ತು?
ನನ್ನ ನನ್ನ ಹೊಡಿತೀನಿ, ನನ್ನ ಹೊಡಿತೀಯ. ಇವತ್ತು ನಿನ್ನಂತೂ ಸುಮ್ಮನೆ ಬಿಡಲ್ಲ, ನೋಡ್ತಾ ಇರು.
ನಿಮ್ದಕ್ಕೂ ಏನೇ ಮಾಡ್ತೀಯ, ನಮ್ದಕ್ಕೆ ಏನೇ ಮಾಡ್ತೀಯ ನಿಮ್ದಕ್ಕೂ?
ಏನು ಮಾಡ್ತೀನೋ ನೋಡ್ತಾ ಇರೆ. ನಾನಂದ್ರೆ ಯಾರು ಅನ್ಕೊಂಡಿದ್ಯಾ? ಯಾರು ಅನ್ಕೊಂಡಿದ್ಯಾ? ಜಲ್ದಿ ಜಲ್ದಿ ಜಾಗ್ವಾರ್ ಜಲ್ದಿ. ನಾನು ಈ ಜಾಗ್ವಾರ್ ಜಲ್ದಿ ಮೇಲೆ ಚಾಲೆಂಜ್ ಹಾಕಿ ಬದುಕಿರೋರು ಯಾರು ಇಲ್ಲಲೇ. ಜಾಗ್ವಾರ್ ಜಾಗ್ವಾರ್ ನಾನು. ನನ್ನ ಮೇಲೆ ನನ್ನ ಮೇಲೆ ಕೈ ಮಾಡ್ತೀಯಾ? ಜಾಗ್ವಾರ್ ಜಲ್ಜಿ ಕೈಗ ಟಗರು ಟಗರು ಸಿಕ್ಕಿದ್ರೆ ಸಿಗ್ಲಿ, ಗುಳುಂ ಸಹ ಮಾಡಾಕ್ತದೆ. ಹ್ಞೂ, ಹುಷಾರಾಗಿರು ಈ ಜಾಗ್ವಾರ್ ಜಲ್ಜಿ ಹತ್ರ. ಅಯ್ಯೋ, ಇವ್ರು ಬುದ್ಧಿ ಶುರುವಾಯ್ತು. ದ್ಯಾವಕ್ಕ ದ್ಯಾವಕ್ಕ,
ಲಕ್ಷ್ಮೀ ಅಕ್ಕ ನಮ್ದಕ್ಕೂ ಎತ್ತು ಬನ್ನಿ, ಎತ್ತು ಬನ್ನಿ.
ಯಾವಳನ ಬಂದು ನೀನು ಮುಟ್ಟವಳಂದ್ರೆ ಈ ಜಾಗ್ವಾರ್ ಜಲ್ಜಿ ಸಿಗಲ್ ಬಿಡ್ತಾರ ಅವ್ರನ್ನ. ಹುಷಾರು.
ಏನೇ ಜಲ್ದಿ?
ಏನೇ ಜಲ್ದಿ ಅಲ್ಲ, ಜಾಗ್ವಾರ್ ಜಲ್ಜಿ. ಇವತ್ತಿಂದ ನಾನು ಜಾಗ್ವಾರ್ ಜಲ್ಜ. ಹುಷಾರಾಗಿರ್ಬೇಕು. ಯಾವಳನ ಇಲ್ಲಿ ಬಂದು ಬಾಲ ಬಿಚ್ಚವಳಂದ್ರೆ ನೋಡು, ಸುಟ್ಟು ಬಿಡ್ತೀನಿ ಬಿಡ್ತೀನಿ. ಅಯ್ಯೋ ಭಗವಂತ. ಹ್ಮ್
ಲೇ, ಮನೆಗೆ ನಡಿಗೆ ನಡಿಯ ಮನೆಕ. ಅವಳು ಬಿಂದಿಗೆ ಯಾಕೆ ಬಿಸಾಕಿದ್ ನೀನು?
ಏನ್ ಬಿಂದಿಗೆ ಯಾವಾಗ ಎತ್ಕೊಂಬಂದು ನಡಿ ಬಾಯಿಗೆ ಆಗ್ತಾ ಇದ್ರೆ ಅದ್ರೊಳಗಿರೋ ಧೂಳು ದುಮ್ಮೆಲ್ಲ ನೀರು ಹೊಳ್ಕೋಗಲ್ಲ, ಬಳ್ಸಕತ್ತವ ನೀರು. ಉಳ್ಕೊಂಡ್ ಜ್ಞಾನ ಬೇಡ ಪಾತಿಮಕ್ಕ. ಎಲ್ಲಾರು ಇಲ್ಲಿಂದ ನೀರು ಎತ್ಕೊಂಡು ಹೋಗೋದು ಅಂತ ಶಾನ್ ಬಗ್ರ ಏನ್ ಕೇಳಿ ಬಾಯಿ ತೋರ್ಸಿರೋದ?
ಲಕ್ಷ್ಮೀ ಅಕ್ಕ ನಮ್ದಕ್ಕೂ ಎತ್ತು ಬನ್ನಿ.
ಯಾವಳ ನಾನು ನಿನ್ನ ಮುಟ್ಟವಳಂದ್ರೆ ಈ ಜಾಗ್ವಾರ್ ಜಲ್ದಿ ಸುಮ್ಮನೆ ಇರಲ್ಲ. ಹಾ
ಇವರು ಪಾಸ್ಕುಲ ಅದು ಎತ್ತನ ಹೊರಟು ಬಿಡ್ತೀನಿ ತಡಿ. ಹ್ಞೂ.
ಏಯ್, ನಿಮ್ದಕ್ಕೂ ಜಾಗ್ವಾರ್ ಜಲ್ಜಿ ಆದ್ರೆ ನಮ್ದಕ್ಕೂ ಲಯನ್ ಫಾತಿಮಾ, ಲಯನ್ ಲಯನ್ ಫಾತಿಮಾ.
ಲೇ, ಲಯನ್ನು ಜಾಗ್ವಾರು ಯುದ್ಧಕ್ಕೆ ನಿಂತ್ರೆ ಜಾಗ್ವಾರ ಗೆಲ್ಲೋದು. ಹಾ
ಸರದು. ಹ್ಮ್ ಒಬ್ಬರು ಲಯನ್ ಅಂತ, ಒಬ್ಬರು ಜಾಗ್ವಾರ್ ಅಂತ. ಇದೊಳೆ ಖಾತೆ ಆಯ್ತು. ನಮ್ದಕ್ಕೂ ನಮ್ದಕ್ಕೂ ಮೇಲೆ ಜಗಳ ಕೊಡ್ತೀಯ ನೀನು? ಹಾ, ನಮ್ದಕ್ಕೂ ಮೇಲೆ ಜಗಳ ಬರ್ತೀಯಾ?
ಲೇ, ನಿನ್ನ ಮೇಲೆ ಜಗಳಕ್ಕೆ ಬರೋದಲ್ಲ, ನಾನು ಒಂದು ಮೀಟ್ರ್ ಬಟ್ಟೆ ತಕೊಟ್ಟಿದ್ದು. ಹ್ಞೂ, ನಿನ್ನ ಗಣಕ ಜಾಕೆಟ್ ಹೊಲ್ಕೊಡು ಅಂತ. ಈ ತೋಳಿದ ಜಾಕೆಟ್ ಹೊಲ್ಕೊಟ್ಬಿಟ್ಟು ಇಲ್ಲ ಅಷ್ಟೇ ಆಗಿದ್ದು ಅಂತ ಹೇಳಿದ್ನು. ಆವತ್ತಿಂದ ನಿನ್ನ ಮೇಲೆ ಕತ್ತಿ ಮಸೀತಾ ಇದ್ದೀನಿ ನಾನು. ಹ್ಞೂ, ಇನ್ನಿಷ್ಟಾಗಲ ಬಟ್ಟೆ ನೀವೇನೋ ಜೀವನ ಕಟ್ಕೊಂತೀರಿನೇ? ಜೀವನ ಕಟ್ಕೊಂತೀರಾ?
ಏ ಗುಬೇತು ಜಜ್ಜಿ, ನೀನ್ ತಂದ್ಕೊಟ್ಟಿದ್ದು ಅರವತ್ತು ಸೆಂಟಿಮೀಟರ್ ಅಷ್ಟೇ ಬಟ್ಟೆ. ಹಾ, ನಿಮ್ದಕ್ಕೆ ಎಷ್ಟು ಜಾಕೆಟ್ ಆಗುತ್ತೋ ಅಷ್ಟೇ ನಮ್ದಕ್ಕೂ ಗಂಡ ಹೊಲ್ದು ಕೊಟ್ಟಿದ್ದಾನೆ. ಹ್ಮ್, ಒಂದು ಮೀಟರ್ಗೂ ಬಟ್ಟೆ ತಂದ್ಕೊಟ್ಟಿದ್ರೆ ಪೂರ್ತಿ ತೋಳೆಲ್ಲ ಆಗ್ತಾ ಇತ್ತು. ನಿಮ್ದಕ್ಕೆ ಯಾಕೆ ಸುಳ್ಳು ಮಾತಾಡ್ತಾ ಇದ್ದೀರಾ?
ಲೇ, ನಾನು ತಂದ್ಕೊಟ್ಟಿದ್ದು ಒಂದು ಮೀಟ್ರ್ ಬಟ್ಟೆ.
ನಿಮ್ದಕ್ಕೂ ಬಾಯಿಗೆ ಮೊನ್ನ ಅಕ್ಕ.
ನೀನು ಬಯಕೆ ಮಣ್ಣಾಕ್ಲಿ ಬಿಡೆ. ಜಾಗ್ವಾರ್ ಜಲ್ಜಿ ಹತ್ರ ಜಾಸ್ತಿ ಮಾತಾಡಿದ್ದೆ ಅಂದ್ರೆ ಇನ್ನೇನಿಲ್ಲ ಅಷ್ಟೇ. ಅಯ್ಯೋ, ಇವಳು ಮುಂಡ ಮಸ್ತು ಈಗಮ್ಮ ಇಲ್ಲ ಅವಳೆ. ಲೇ ಲಕ್ಷ್ಮಿ, ಓ ಇದೇನಮ್ಮ ಬೆಳಗ್ಗೆ ಬೆಳಗ್ಗೆ ನೀ ಕಡೆಗೆ ಬರ್ತಾ ಇದೀಯಾ? ಓ, ಅಲ್ಲಿ ಕೂತವಳು ನೋಡಮ್ಮ ಅವಳು, ನಮ್ಮ ಸರ್ಸು ಎಂತ ಕೆಲಸ ಮಾಡ್ತಾಳೆ ನೋಡಮ್ಮ ಲಕ್ಷ್ಮಿ. ಲೇ, ಇದ್ಯಾಕ್ರೆ ಬೆಳಗ್ಗೆ ಬೆಳಗ್ಗೆ ಕಿತ್ಲಾಡ್ತಾ ಇದ್ದೀರೇ? ಲೇ ಫಾತಿಮಾ, ಲೇ ಜಲ್ಜಿ, ಲೇ ಸರ್ಸು, ನಿಮ್ಮ ಅಪ್ಪನ ಕೈಗೆ ಏಟಿಗೆ ಬೀಳ್ತಾವ ಬಾ, ನಿಂಕ ಬೀಳ್ತಾವ ಬಾ.
ಲೇ ಯಾಕ್ರೆ ಕಿತ್ಲಾಡ್ತಾ ಇರೋದು? ನೋಡು ಅಜ್ಜಿ, ನಮ್ದಕ್ಕೂ ಬಿಂದಿಗೆನ ರೋಡ್ಗೆ ಬಿಸಾಕಿದ್ದಾಳೆ ಈ ಜಲ್ದಿ. ಯಾಕೆ ಜಲ್ಜಮ್ಮ? ಹಾ, ಹಂಗೆಲ್ಲ ಮಾಡ್ಕೂಡ್ದಮ್ಮ, ಒಂದತ್ರ ಇರೋರು ಸರ್ಕೊಂಡಿರ್ಬೇಕು. ಅಲ್ಲಮ್ಮ, ಯಾವಾಗ ನೋಡು ಬಿಂದಿಗೆ ಅಂತಂದು ಈ ಇದ್ರಕ್ಕೆ ಹಾಕೋದು ನೀರಕ್ಕ. ಆ ಬಿಂದಿಗೆ ಧೂಳೆಲ್ಲ ನೀರಕ್ಕೆ ಬೀಳಲ್ಲ. ನಾವು ಕುಡಿಯಕ್ಕ, ಅಡ್ಗೆ ಮಾಡಕ್ಕ, ಬಟ್ಟೆ ಒಗ್ಯಕ್ಕ, ಪಾತ್ರೆ ತೊಳಕ್ಕೆ ಎಲ್ಲ ನೀರು ಇದನ್ನೇ ಬಳಸೋದು. ಏ ಅಷ್ಟು ಮಾತ್ರ ತಿಳಿಯಲ್ಲ, ಅದಕ್ಕೆ ಎತ್ತು ಬಿಸಾಕಿದ್ನೆ.
ಅಜ್ಜಿ, ಅಲ್ಲಕ್ಕೂ ಆನೆಗೂ ನಮ್ದಕ್ಕೂ ನೀರ್ನೊಳಗೆ ಇಟ್ಟಿರ್ಲಿಲ್ಲ. ಆಮೇಲಕ್ಕೂ ಬಂದು ತಗೊಂಡೋಗೋಣ ಅಂತ ಕಟ್ಟೆ ಮೇಲೆ ಬಿಂದಿಗೆಗೂ ಇಟ್ಟಿದ್ದೆ, ಗಾಳಿಗೂ ಬಿದ್ದಿದೆ ಆಂಟಿ. ಅಜ್ಜಿ, ನಮ್ದಕ್ಕೂ ಗೊತ್ತಿಲ್ಲ ಅಜ್ಜಿ.
ಗಾಳಿಕ ಬಿದ್ದೋಗದಂತೆ. ಆ ನೀರೆಲ್ಲ ಖಾಲಿ ಮಾಡ್ಬಿಟ್ರೆ ಹೊಸಗ ಬಿಡ್ಸ್ಕೊಂಡ್ರೆ ಆಯ್ತು, ಬಳಸ್ಕೊಳಕ. ಹ್ಞೂ ಹೊಸ್ಕ ಬಿಡ್ಸ್ಕೊ, ನಿನ್ ಮಾತು ಕೇಳಿ. ಏಯ್ ಬೈ, ಬಾರ ಮನೆಕ. ದ್ಯಾವಮ್ಮ, ದ್ಯಾವಮ್ಮ, ಕಾವು ದ್ಯಾವಕ. ಓ ಏನಮ್ಮ? ಅಲ್ಲಮ್ಮ, ಇವಳು ನಮ್ಮ ಸರ್ಸು ಎಲ್ಲಿ ಸಿಕ್ಕಿದ್ಲು ನಿಂಕ? ಅಯ್ಯೋ, ರಾತ್ರಿ ಒಂಟಿ ಮನೆ ಹತ್ರಿಂದ ಹತ್ಕೊಂಡ್ ಬರ್ತಾ ಇದ್ಲಂತೆ ನಮ್ಮ ಯಜಮಾನ್ ಕರ್ಕೊಂಬನ್ನು. ಇನ್ನ ಅಷ್ಟೊತ್ನಾಗ ಯಾಕ ಮನೆ ಕರ್ಕೊಂಡೋಗಿ ಬಿಡೋದು, ಇಲ್ಲೇ ಇರ್ಲಿ ಬಿಡು, ಬೆಳಗ್ಗೆ ಕರ್ಕೊಂಡೋಗೋಣ ಅಂತ ನಮ್ಮನೆಗೆ ಮಲ್ಕೊಂಡಿದ್ಲು. ಅಲ್ಲಮ್ಮ, ಅಲ್ಲಿಗೆ ಯಾರಂತೆ ಕರ್ಕೊಂಡೋಗಿರೋದು ಅವಳನ್ನ? ಅಯ್ಯೋ ಭಗವಂತ, ಏನಮ್ಮ ಗತಿ, ಏನನ್ನ ಪ್ರಾಣಕ್ಕೆ ಹೆಚ್ಚು ಕಮ್ಮಿ ಆಗಿದ್ರೆ ಏನ್ ಮಾಡೋದು? ಹೂನಮ್ಮ, ಯಾವ್ದೋ ಪೂರ್ವ ಪುಣ್ಯ ಅನ್ಕೋ. ಹ್ಞೂ, ಅಲ್ಲಿಗೆ ಹೋದವರು ಒಬ್ರು ಉಳಿದ್ ಬಂದಿಲ್ಲ. ಅಲ್ಲ ನೋಡಮ್ಮ ದೇವಮ್ಮ, ಎಂತ ಕೆಲಸ ಮಾಡ್ತಾಳೆ ಇವಳು. ಲೇ ಇದ್ಯಾಕ್ರೆ ಬೆಳಗ್ಗೆ ಬೆಳಗ್ಗೆ ಹಿಂಗ್ ಬೂತ್ಕೊಡ್ತಾ ಇದ್ದೀರಿ?
ಆ ಜಾನುವಾರ್ದು ಜಲ್ದಿಗೆ ಏನೋ ಬಂದಿದೆಯಂತೆ ರೋಗ.
ಲೇ ಜಾನುವಾರು ಜಲ್ದಿ ಅಲ್ಲೇ, ಜಾಗ್ವಾರ್ ಜಾಗ್ವಾರ್ ಜಲ್ದಿ. ಹ್ಞೂ, ಅಯ್ಯೋ ಭಗವಂತ, ಜಾನುವಾರು ಹಸುವ ಯಾವುದೋ ಒಂದು. ಏ ಬಾ ಬಾ ಮನೆಗೆ ಹೋಗನ್ ಬಾ. ಹಾಗಾದ್ರೆ ಅವಳದೇ ಕಿತಾಪತಿ. ಅವಳಿಗೆ ಬೀಳ್ತಾವ ಬಾ, ಎಟ್ಟು ಬಾ ಬಾ, ಅವಳನ್ನ ಹೊಡಿತೀನಿ ಬಾ, ನಾನು ಬಾ ಹೊಡಿತೀನಿ. ಹ್ಞೂ ಹೊಡಿ ಬಾ, ನಿಮ್ಮ ಅಮ್ಮನ ಗಾಬರಿ ಬಿದ್ದೋಗ್ಬಿಟ್ಟವಳು ಬಾ, ನನ್ನ ಮಗು ಎಲ್ಲಿ ಎಲ್ಲಿ ಅಂತ. ನಡಿ ನಡಿ ಮನೆಗೆ ನಡಿ. ಚಿನ್ಮಯ್ಯ ಬಮ್ಮ, ಊಟ ಮಾಡಿಯಾ? ಏ ಬಮ್ಮ ಬಾ. ಲೇ ಲಕ್ಷ್ಮಿ, ಆಯ್ತೇನ್ರ ಕೆಲಸ ಎಲ್ಲ? ಅಯ್ಯೋ ಎಲ್ಲಿನ ಕೆಲಸ ಅಲ್ಲೇ ಅದಕ್ಕ. ಇವ್ರೇನೋ ಜಗಳ ಮಾಡ್ತಾ ಇದ್ರು, ಅದಕ್ಕೆ ನೋಡೋಣ ಅಂತ ಬಂದೆ. ಓ ನೋಡಮ್ಮ ನೋಡಮ್ಮ. ಲೇ ಲೇ ಲೇ, ದಾರಿ ಬಿಡು ದಾರಿ ಬಿಡು. ಅಯ್ಯೋ ದಾರಿ ಬಿಡು ದಾರಿ ಬಿಡು ಅಂತ ಹೇಳ್ದಾನೆ ಒಯ್ ಒಯ್ದು ಗಾಡಿ. ಅಯ್ಯ ನಿನ್ನ ಮಕ್ ಮುಚ್ಚೋಗ, ನಿನ್ನ ಬಾಯ್ಗೆ ಮಣ್ಣಾಕ, ನಿಂಗೆ ಬರ್ಬಾರ್ದು ಬಂದು ಹೊತ್ಕೊಂಡು ಹೋಗ. ಏನೋ ಬಂದಿರೋದು ನಿಂಗೆ ಒಂದು ಹುಲ್ಲು ಎತ್ಕೊಂಡ್ ಬರಂಗಿಲ್ಲ, ದಾರಾಗ ಎಲ್ಲೂ ಹೋಗಂಗಿಲ್ಲ ಬರಂಗಿಲ್ಲ, ಒಂದು ಸೌದೆಗೆ ಹೋಗಂಗಿಲ್ಲ, ಪದೇ ಪದೇ ತಂದು ತಂದು ಗಾಡಿ ನನ್ನ ಮೇಲೆ ಬಿಡ್ತೀಯಲ್ಲ, ಏನೋ ಬಂದಿರೋದು ನಿಂಗೆ ಬರಬಾರ್ದು. ನಡಿ, ಆ ಶಾನ್ ಬಗ್ರು ಕೇಳ್ತೀನಿ ನಡಿ ನಡಿಯೋ. ಅಯ್ಯೋ ಜಲ್ದಿ ದೇವ್ರ ಇಲ್ಲಮ್ಮ. ಹ್ಞೂ ಅದೇ ಗಾಡಿ ನೀನು ಎಲ್ಲಿರ್ತದ ಅಲ್ಲಿಗೆ ಬರ್ತದೆ. ಹ್ಞೂ ನಾನು ಏನು ಮಾಡಿ ಹೇಳು. ಈ ಜಾಗ್ವಾರ್ ಜಲ್ದಿ ಅಂದ್ರೆ ಏನು ಅನ್ಕೊಂಡಿದ್ಯಾ ನೀನು? ಇವತ್ತು ಆಯ್ತಾ ನಿನ್ ಗ್ರಾಚಾರ ನೋಡ್ತಾ ಇರು. ಓ ಜಾಗ್ವಾರ್ ಜಲ್ದಿ ಅಮ್ಮ. ಹ್ಞೂ ಮುಂದುವರಿಯುವುದು.